ಗುಡ್ ಮಾರ್ನಿಂಗ್, ಭಾನುವಾರ ಬೆಳಗ್ಗೆ ಶುಭ ಮುಂಜಾನೆ ಎಲ್ರಿಗೂ. ಟೈಮ್ ಆಗ್ತಾ ಇದೆ ಇವಾಗ 10 ಗಂಟೆ ಆಗಿದೆ. ನಾನು ಸ್ವಲ್ಪ ನಿಧಾನಕ್ಕೆ ಎದ್ದು ಫ್ರೆಶ್ ಆಗಿ ನಮ್ಮ ಇಶಾನಿಗೆ ಫುಡ್ ಕೊಟ್ಟು, ನಾನು ಟೀ ಕಾಫಿ ಕುಡಿದು, ನನ್ನ ಟ್ಯಾಬ್ಲೆಟ್ಸು ಜ್ವರಕ್ಕೆ ತಲೆನೋವಿಗೆ ನೆನ್ನೆ ತೊಗೊಂಡು ಬಂದಿದ್ದೆ. ನಮ್ಮ ಮನೆ ಮುಂದೆ ಮೆಡಿಕಲ್ ಶಾಪ್ ಇದೆ, ಇಲ್ಲೇ ಕೆಳಗಡೆ ಇಳಿದು ಹೋದರೆ ಸಾಕು, ನಮ್ಮ ಬಾಲ್ಕನಿಯಿಂದ ನಮ್ಮ ಮನೆ ಎದುರುಗಡೆನೇ ಕಾಣಿಸುತ್ತೆ. ಇಳಿದು ಹೋಗ್ಬಿಟ್ಟು ಅವ್ರಿಗೆ, ಅವ್ರು ಲೇಡಿ ಇರ್ತಾರೆ ಶಾಪಲ್ಲಿ, ಹಸ್ಬೆಂಡ್ ಆ್ಯಂಡ್ ವೈಫ್ ಅಪ್ಪ, ಹಸ್ಬೆಂಡು ಡಾಕ್ಟ್ರ್ ಇದ್ದಾರೆ, ಲೇಡಿ ಅವರು ಮೆಡಿಕಲ್ ಶಾಪ್ ನೋಡ್ಕೊಳ್ತಾರೆ, ಅವ್ರ ವೈಫು. ಹೋಗ್ಬಿಟ್ಟು ಈ ಥರ ಎಲ್ಲ ಹೇಳಿದೆ, ತುಂಬ ಕೋಲ್ಡ್ ಆಗಿಬಿಟ್ಟು ತಲೆನೋವು ಬಂದಿದೆ, ತುಂಬ ಹುಷಾರಿಲ್ಲ ಅಂತ ಹೇಳಿದೆ. ಒಳ್ಳೆ ಟ್ಯಾಬ್ಲೆಟ್ಸ್ ಕೊಟ್ರಪ್ಪ, ರಾತ್ರಿ ನಿದ್ದೆನೂ ಚೆನ್ನಾಗಿ ಬಂತು. ಆಮೇಲೆ 2 ಥರ ಟ್ಯಾಬ್ಲೆಟ್ ಕೊಟ್ಟರು. ಇವಾಗ ರಾತ್ರಿನೂ ತೊಗೊಳ್ಳಿ, ಮತ್ತು ನಾಳೆ ಬೆಳಗ್ಗೆ ಅಂದರೆ ಸಂಡೇ ಬೆಳಗ್ಗೆನೂ ತೊಗೊಳ್ರಿ ಅಂತ ಕೊಟ್ಟರು. ಊಟ ಮಾಡಿ ಟಿಫಿನ್ ಮಾಡಿ ತೊಗೊಳ್ರಿ ಅಂತ. ಸೊ ಅದು ತೊಗೊಂಡೆ, ಕಡಿಮೆ ಆಯಿತು. ಇವಾಗ ಸ್ವಲ್ಪ ನನಗೆ ಹಬ್ಬ, ನಾನು ಮನುಷ್ಯಳು ಬದುಕಿದ್ದೀನಿ ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿದೆ. ನಿನ್ನೆ ಅಂತೂ ಬೇಡ, ಅದು ಏನಾಗಿತ್ತೋ, ಕಣ್ಣು ದೃಷ್ಟಿ ಆಯಿತು ಏನು, ವೆದರ್ದು ತಲೆಗೆ ಹಿಡ್ಕೊಂಡ್ಬಿಡ್ತು, ಕಿವಿಗೆ ತಲೆಗೆ ಹಿಡ್ಕೊಂಡ್ಬಿಡ್ತು, ಅದೆಲ್ಲನೂ. ಕೆಲವೊಂದು ಏನಾಗುತ್ತೆ ಅಂದರೆ, ಒಂದು ಏಜ್ ಆದಮೇಲೆ ಬಾಣಂತಿನಲ್ಲಿ ನಮಗೆ ಇದು ಆಗಿರುತ್ತಲ್ವ, ನಾರ್ಮಲ್ ಡೆಲಿವರಿನೇ. ಸೊ ಬಾಣಂತಿ ಇದ್ದಾಗ ಏನಾಗುತ್ತೆ, ಬಟ್ಟೆ ಮಡಚ್ಬೇಕು ನೋಡಿ, ವಾರ್ಡ್ರೋಬಲ್ಲಿ ಬಟ್ಟೆಗಳು ಹೇಗೆ ಕಾಣಿಸ್ತಾ ಇದೆ. ಇವಾಗ ರೂಮ್ ಕ್ಲೀನ್ ಮಾಡ್ಬೇಕು ನಾನು. ಆ ಬಾಣಂತಿ ಇರ್ತೀವಲ್ಲ, ಆವಾಗಿಂದು ಎಫೆಕ್ಟ್ಗಳು ಒಂದು ಏಜ್ ಆದಮೇಲೆ ಈ ಥರ ಕೋಲ್ಡ್ಗಳು ಬೇಗ ಆಗುತ್ತೆ, ಈ ಥರ ಹೆಲ್ತ್ ಇಶ್ಯೂಸ್ ಸಣ್ಣ ಪುಟ್ಟ ಕಾಣಿಸುತ್ತೆ, ತಲೆನೋವು ಬರುತ್ತೆ. ಅದಕ್ಕೆ ಹಳೆ ಕಾಲದವರು ಕಾಯಿಸ್ಕೊಳ್ಳೋದು, ಕುಪ್ಪಡಿಗೆ ಕಾಯಿಸ್ಕೊಳ್ಳೋದು ಅಂತೆಲ್ಲ ಹೇಳ್ತಾಯಿದ್ರು. ಮಕ್ಕಳಾದರೆ ಮಂಚದ ಕೆಳಗಡೆ ಕುಪ್ಪಡಿಗೆ ಬೆಂಕಿ ಶಾಖ ಇಡ್ತಾಯಿದ್ರು, ರೂಮಲ್ಲೇ ಬೆಂಕಿ ಶಾಖ ಇಡ್ತಾಯಿದ್ರು. ಇವಾಗೆಲ್ಲ ರೂಮ್ ಹೀಟ್ರು, ಟ್ಯಾಬ್ಲೆಟ್ಸು, ಮೆಡಿಕಲ್ಲು ಅದು ಇದು ಬಂದಿದೆ. ಬಟ್ ಇವಾಗ ನೋಡಿ ಈ ಬಟ್ಟೆಗಳು ನೋಡಿ ಹೆಂಗಿದೆ, ಹೆಂಗೆ ತುರ್ಕಿ ತುರ್ಕಿ ಇಟ್ಟಿದ್ದೀನಿ, ಆಗಿಲ್ಲ ನನಗೆ. ಇವಾಗೆಲ್ಲ ಮಡಿಸ್ಬೇಕು, ಬೆಡ್ರೂಮೆಲ್ಲ ಕ್ಲೀನ್ ಮಾಡಬೇಕು, ಬೆಡ್ಶೀಟ್ ಚೇಂಜ್ ಮಾಡಬೇಕು. ನಮ್ಮ ಈಶಾನಿ ಅವಳದು ಇದು ಆಗಿತ್ತಲ್ವ, ಹೀಟ್ ಸೈಕಲ್ ಎಲ್ಲ ಆಗಿತ್ತು. ಸೊ ಅದು ಮತ್ತೆ ಇಲ್ಲೇ ಮಲಗಿರ್ತಾಳೆ, ಓಡಾಡಿರ್ತಾಳೆ, ಚೇಂಜ್ ಮಾಡ್ತಾನೆ ಇರ್ತೀನಿ ನಾನು. ಇವಾಗ ವಾಷಿಂಗ್ ಹಾಕಿ, ಇವತ್ತು ಸಂಡೇ ಇದೆ, ಎಲ್ಲನೂ ದಿವಾನ್ದು ಮತ್ತು ಬೆಡ್ದು ಎಲ್ಲ ವಾಷಿಂಗ್ ಹಾಕಿ ಆಮೇಲೆ ಸಿಗ್ತೀನಿ. ಸಂಡೇ ಬೆಳಗ್ಗೆ ಎದ್ದ ತಕ್ಷಣವೇ ಬೆಳಗ್ಗೆ ನಾನು ಫ್ರೆಶ್ ಅಪ್ ಆಗಿ ಒಂದು ಟೀ, ಒಂದೆರಡು ಮೂರು ಬಿಸ್ಕೆಟ್ ಗುಡ್ಡೆ ತಿಂದು ನಮ್ಮ ಇಶಾನಿಗೆ ಫುಡ್ ಕೊಟ್ಟು, ಇವತ್ತಿನ ಡೈಲಿ ಟು do ಲಿಸ್ಟಲ್ಲಿ ನಂದು ಮನೆ ಕ್ಲೀನಿಂಗ್, ಡೀಪ್ ಕ್ಲೀನಿಂಗ್ ಮಾಡಿಬಿಟ್ಟು, ಇವತ್ತು ಎಷ್ಟೋ ತನಕ ಸಾಯಂಕಾಲ ಆಗಲಿ ನಾನೆಲ್ಲ ಕೆಲಸ ನೀಟಾಗಿ ಮುಗಿಸ್ಬಿಟ್ಟು, ನಾನು ಒಂದು 4-5 ಗಂಟೆಗೆ ನಾನು ನೀಟಾಗಿ ನಾನು ಒಂದು ಮೈ ಸ್ನಾನ ಮಾಡಿಕೊಂಡು, ತಲೆ ಸ್ನಾನ ಮಾಡಲ್ಲ, ಆಲ್ರೆಡಿ ನನ್ನ ಕೋಲ್ಡ್ ಹೆಡ್ಡೇಕ್ ಆಗಿದೆ, ಹಾಗಾಗಿನೇ. ಮತ್ತು ಮೊನ್ನೆ ತಾನೇ ನಾನು ಇದು ತಲೆ ಸ್ನಾನ ಮಾಡಿದ್ದೆ, ಹೇರ್ ಪ್ಯಾಕ್ ಹಾಕ್ಕೊಂಡು. ಅದಕ್ಕೆ ಬಿಸಿ ಬಿಸಿಯಾಗಿ ಸಾಯಂಕಾಲ ಒಂದು 4-5 ಗಂಟೆಗೆ ಸ್ನಾನ ಮಾಡಿಕೊಂಡು ದೇವ್ರಿಗೆ ದೀಪ ಮುಡಿಸೋದು, ದೇವ್ರಿಗೆ ಚೆನ್ನಾಗಿ ಹೂವುಗಳು ಇಟ್ಬಿಟ್ಟು ದೀಪ ಮುಡಿಸಿ ಧೂಪ ದೀಪ ಹಾಕಿ ಬಾಗಿಲಿಗೆ ನಿಂಬೆಹಣ್ಣು ಇಟ್ಟು ಪೂಜೆ ಮಾಡಿಬಿಟ್ರೆ, ಅಂದರೆ ನಿಂಬೆಹಣ್ಣು ಕಟ್ ಮಾಡಿ ದೃಷ್ಟಿ ತೆಗೆದು ನಿವಾಳಿಸಿ ಪೂಜೆ ಮಾಡಿಬಿಟ್ರೆ ಇವತ್ತಿನ ಒಂದು ಭಾನುವಾರದ್ದು ಸಂಪೂರ್ಣ ಸಂಪನ್ನ ಆಗುತ್ತೆ, ನನಗೂ ತೃಪ್ತಿ ಸಿಗುತ್ತೆ.
ಇವತ್ತು ತುಂಬ ಕೆಲಸ ಇದೆ ರೀ, ನನಗೆ ಹೆವಿ ಕೆಲಸ ಇದೆ. ಬ್ರೇಕ್ಫಾಸ್ಟ್ ಅಂತೂ ನಾನು ಮಾಡೋಕ್ಕೆ ಹೋಗಲ್ಲ. ನಾನು ಏನು ಮಾಡ್ತೀನಿ ಗೊತ್ತಾ? ಬೆಳಗ್ಗೆ ಎದ್ದ ತಕ್ಷಣ ಬ್ರೆಡ್ಡು ಟೀ, ಕಾಫಿ ಟೀ, ಇದು ಬಿಸ್ಕೆಟು ಟೀ ಕುಡ್ದಿರ್ತೀನಿ. ಮತ್ತು ಹೊಟ್ಟೆ ಹಸಿವಾಗುತ್ತಾ, 12:30 1 ಗಂಟೆಗೆ ಹೊಟ್ಟೆ ಹಸಿವಾದರೆ ಎರಡು ಬ್ರೆಡ್ ಟೋಸ್ಟ್ ಮಾಡ್ಕೊಳ್ತೀನಿ. ಬೆಣ್ಣೆ ಹಾಕಿ ಚಟ್ನಿ ಪುಡಿ ಹಾಕಿಬಿಟ್ಟು ಬ್ರೆಡ್ ಟೋಸ್ಟ್ ಮಾಡಿಕೊಂಡು ಮತ್ತೆ ಅಗೇನ್ ಟೀ ಜೊತೆಯಲ್ಲಿ ಕುಡಿತೀನಿ. ಈ ಥರ ಮಾಡ್ಕೊಂಡಿರ್ತೀನಿ. ಬ್ರೆಡ್ ಟೋಸ್ಟೇ ಮಾಡ್ಕೊಂಡು ತಿನ್ನೋದು ನಾನು. ನನಗೆ ಡೀಪ್ ಕ್ಲೀನಿಂಗ್ ಕೆಲಸ ಇದೆ, ಇವತ್ತೆಲ್ಲ ಲೇಟ್ ಆಗುತ್ತೆ ಅಂದಾಗ. ಆಮೇಲೆ ಮತ್ತೆ ಸ್ವಲ್ಪ ಹೊತ್ತು ಒಂದು 2 ಅವರ್ ಕೆಲಸ ಮಾಡ್ತೀನಿ. ಮತ್ತೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತೆ ನೀರು ಕುಡಿತೀನಿ. ಮತ್ತೆ ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡ್ತೀನಿ. ಮತ್ತೇನಾದರೂ ಫ್ರೂಟ್ಸು ಆ ಥರ ತಿನ್ನಬೇಕು ಅಂದರೆ ಆ ಥರ ತಿಂತೀನಿ. ಸೊ ಹೀಗೆ ಮಧ್ಯೆ ಮಧ್ಯೆ ಸ್ವಲ್ಪ ಬ್ರೇಕ್ ತೊಗೊಂಡು ಬ್ರೇಕ್ ತೊಗೊಂಡು ನಾನು ಕೆಲಸ ಮಾಡ್ತೀನಿ. ಯಾಕೆಂದರೆ ನನಗೆ ಜಾಸ್ತಿ ಹೊತ್ತು ಉಪವಾಸ ಇರೋಕ್ಕೂ ನನ್ನ ಕೈಲಾಗಲ್ಲ. ನನಗೆ ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ಅಸಿಡಿಟಿ ಆಗುತ್ತೆ, ತಲೆನೋವಾಗುತ್ತೆ, ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾವಿರೋದು ಒಬ್ಬೊಬ್ಬರೇ ಇರ್ತೀವಿ. ನಮಗೇನಿಲ್ಲಿ ಹೆಲ್ಪ್ ಮಾಡೋಕ್ಕೆ ಹೆಲ್ಪರ್ ಆಗಲಿ, ನಮ್ಮ ಮಕ್ಕಳಾಗಲಿ ಯಾರೂ ಜೊತೆಯಲ್ಲಿರಲ್ಲ. ನಮ್ಮ ನಮ್ಮ ಆರೋಗ್ಯ ನಾವು ನೋಡಿಕೊಂಡು ಚೆನ್ನಾಗಿದ್ದರೆ, ನಮ್ಗೆ ಯಾರೋ ಕಾಳಜಿ ಮಾಡಬೇಕು, ಬಂದು ನಮಗೆ ತಟ್ಟೆನಲ್ಲಿ ಊಟ ಹಾಕಿಕೊಡ್ಬೇಕು, ಊಟ ಮಾಡ್ದಾ ಅಂತ ಕೇಳಬೇಕು ಅಂತ ನಾನಂತೂ ಯಾವತ್ತೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡವಳೇ ಅಲ್ಲ. ಚಿಕ್ಕ ವಯಸ್ಸಿಂದ ನನಗೆ ಬುದ್ಧಿ ಬಂದಾಗಿಂದನೂ ನಾನೇ ಅಡುಗೆ ಮನೆಗೆ ಹೋಗಿ, ನಮ್ಮಮ್ಮನ ಮನೆಯಲ್ಲಿ ನಾನೇ ಅಡುಗೆ ಮನೆಗೆ ಹೋಗಿ ನಮ್ಮಮ್ಮ ಏನು ಮಾಡಿರ್ತಾರೆ ಎಲ್ಲ ಪಾತ್ರೆ ತೆಗೆದು ನೋಡೋದು, ಎಲ್ಲ ಮುಚ್ಚಳ ತೆಗೆಯೋದು, ಸಾರು, ಅನ್ನದು, ಬಕ್ರಿ ಮಾಡಿರೋದು, ಪಲ್ಯ ಎಲ್ಲ. ನನಗೇನು ಇಷ್ಟ? ಬಕ್ರಿನೇ ಇಷ್ಟ ಯಾವಾಗಲೂ. ಮಧ್ಯಾಹ್ನ ಸ್ಕೂಲಿಂದ ಬಂದ ತಕ್ಷಣ ಸಾಯಂಕಾಲ ಬಕ್ರಿ, ಪಲ್ಯ, ಅನ್ನ, ನನಗೇನೇನು ಇಷ್ಟ ಅದು ಬಡಿಸ್ಕೊಂಡು ನಾನು ಊಟ ಮಾಡೋದು. ನನಗೆ ಊಟಕ್ಕೆ ಹಾಕ್ಕೊಡ್ರಿ, ನನ್ಗೆ ಊಟ ಬೇಕು, ನಾನು ಆರ್ಡ್ರ್ ಮಾಡಿದವಳೇ ಅಲ್ಲ. ನನ್ಗೆ ಅದು ಇಷ್ಟ ಆಗಲ್ಲ, ಅದೇನೋ ಇಷ್ಟ ಆಗಲ್ಲ. ನಮಗೇನು ದೇವ್ರು ಕೈ ಕಾಲು ಕೊಟ್ಟಿದ್ದಾನೆ, ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಾರ್ದು. ನಮ್ಮ ಮನೆ ಇರುತ್ತೆ, ನಮ್ಗೆ ಯಾರು ಇದೇನು ಗೆಸ್ಟ್ ಮನೆ ಏನು ರೀ, ನಾವೇನು ಬೀಗ್ರ ಮನೆಗೆ ಹೋಗಿರ್ತೀವಿ? ನಮ್ಮ ಮನೇಲಿ ನಾವು ಹಾಕ್ಕೊಂಡು ತಿನ್ನಬೇಕು, ಮತ್ತು ಯಾರಾದರೂ ಇದ್ದರೆ ಅವ್ರಿಗೂ ಹಾಕ್ಕೊಡ್ಬೇಕು. ಮಾಡೋ ಕರ್ತವ್ಯ, ಮಾಡೋ ಸೇವೆ ಎಲ್ಲನೂ ಮಾಡಲೇಬೇಕು ನೋಡಿ. ನನ್ನ ನೇಚರಂತೂ ಖಂಡಿತವಾಗ್ಲೂ ಇದೇ ಥರ, ಚಿಕ್ಕ ಹುಡುಗಿಯಿಂದ ಇದೇ ಥರ ಇದೆ. ಮತ್ತು ಯಾರೇ ನನ್ನ ರಿಲೇಟಿವ್ಸ್ ಮನೆಗೆ, ಚಿಕ್ಕಮ್ಮ, ದೊಡ್ಡಮ್ಮ, ಆಂಟಿ ಮನೆಗಳ್ಗೆ ಹೋದರೂ ನನ್ಗೆ ಅದೇ ಬೇಕು ಇದೇ ಬೇಕಂತ ಎಕ್ಸ್ಪೆಕ್ಟೇಷನ್ ಇರಲ್ಲ. ಅವ್ರು ಟೀ ಮಾಡಲಿ, ಕಾಫಿ ಮಾಡಲಿ, ಏನಾದರೂ ಇರಲಿ, ನಾನು ಪ್ರೀತಿಯಿಂದ ಕಣ್ಣಿಗೆ ಒತ್ಕೊಂಡು ತಿಂತೀನಿ. ದಿಮಾಕು, ಅಹಂಕಾರ, ಗರ್ವ ಎಲ್ಲ ಎಲ್ಲೂ ತೋರಿಸಲ್ಲ ನಾನು. ಅಕ್ಕಂದ್ರ ಮನೆಗೆ ಹೋಗಲಿ, ತಂಗಿ ಮನೆಗೆ ಹೋಗಲಿ, ಅದೇ ಬೇಕು ಇದೇ ಬೇಕು ಅಂತ ನಾನು ನಮ್ಮ ಮನೆಯಲ್ಲಿ ಹೇಗಿರ್ತೀನೋ ಹೋದಲ್ಲೂ ಅಷ್ಟೇ ಇದು ಆಗಿರ್ತೀನಿ. ಸೊ ಅಂದರೆ ಕೂತ್ಕೊಂಡೇ ಇರಲ್ಲ, ಕಾಲು ಮೇಲೆ ಕಾಲು ಹಾಕ್ಕೊಂಡು. ನಾನು ಆದಷ್ಟು ಹೋಗಿ ಅವ್ರಿಗೂ ಹೆಲ್ಪ್ ಮಾಡಬೇಕು, ಪಾಪ ತೊಂದರೆ ಆಗುತ್ತೆ ಅವ್ರಿಗೆ ಅಂತ ಆ ಥರ ಮನಸ್ಸಲ್ಲೂ ಥಿಂಕ್ ಮಾಡ್ತೀನಿ. ನಂದೇನಕ್ಕೆ, ನಮ್ಮ ಅಕ್ಕ ಮಗ ಇದ್ದಾನೆ ನಿಕ್ಕಿ, ಅವನು ಸ್ಪೇನಲ್ಲಿ ಅವನು ಜಾಬ್ ಮಾಡ್ತಾನೆ, ಅವನು ಸಾಫ್ಟ್ವೇರ್ ಇಂಜಿನಿಯರು. ಅವನು ಕೂಡ ಹಾಗೇ, ಅವನು ಎಷ್ಟೊತ್ತಾದರೂ ಆಗಲಿ ಅವ್ನಿಗೆ ಹೊಟ್ಟೆ ಹಸಿತಾ ಅವ್ನು ಸೀದಾ ಕಿಚನ್ಗೆ ಹೋಗಿ ಊಟ ಬಡಿಸ್ಕೊಂಡು ಊಟ ಮಾಡ್ತಾನೆ. ನಮ್ಮ ಮನೇಲಿ ಗಂಡು ಮಕ್ಕಳು ಕೂಡ ಕೆಲವೊಬ್ರು ಹಾಗೇ ಇದ್ದಾರೆ. ಸೊ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಾರ್ದು. ನನಗೆ ನನ್ನ ನೇಚರು ಈ ಥರ ಇದೆ ಅಂತ ಹೇಳ್ತೀನಿ. ಕೆಲವೊಂದು ಗಂಡು ಮಕ್ಕಳು ಅಂದರೆ ಎಲ್ಲರೂ ಹೀಗೆ ಇರಬೇಕು ಅಂತ ಅಲ್ಲ. ಇವಾಗ ವರ್ಕಿಂಗು ವುಮೆನ್ಸ್ ಅಂದರೆ ಗಂಡ ಹೆಂಡತಿ ಇಬ್ಬರು ದುಡಿಯೋರು ಇರ್ತಾರೆ. ಇಬ್ಬರೂ ಒಬ್ರಿಗೊಬ್ರು ಹೆಲ್ಪ್ ಮಾಡಲೇಬೇಕು, ಒಬ್ರನ್ನೊಬ್ರನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಳ್ಳೇಬೇಕು. ಇಬ್ಬರೂ ಈಕ್ವಲಾಗಿ ಸರಿಸಮವಾಗಿ ಕೆಲಸ ಮಾಡಿಕೊಂಡು ಹೊರಗಡೆನೂ ದುಡಿಬೇಕು, ಮನೆಯಲ್ಲಿ ಗಂಡನೂ ಹೆಂಡ್ತಿಗೆ ಹೆಲ್ಪ್ ಮಾಡಬೇಕು, ಅಡುಗೆ ಮಾಡೋದು, ಸಂಡೇ ಹೆಂಡ್ತಿಗೆ ಹೆಲ್ಪ್ ಮಾಡೋದು, ಹೊರಗಡೆ ಸುತ್ತಾಡೋಕ್ಕೆ ಕರ್ಕೊಂಡು ಹೋಗೋದು, ಜೊತೆ ಜೊತೆಯಾಗಿ ಇಬ್ಬರೂ ಒಂದು ಅವಳಿಗೆ ಗಂಡನೇ ಪೇರೆಂಟ್ಸು, ಗಂಡನಿಗೆ ಹೆಂಡ್ತಿನೇ ಪೇರೆಂಟ್ಸು, ಆ ಥರ ಅಂಡರ್ಸ್ಟ್ಯಾಂಡಿಂಗಲ್ಲಿ, ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಹೋಗ್ತಾಯಿದ್ರೆ ಲೈಫ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಕೆಲವೊಬ್ಬರು ನಾನು ಯಾಕೆ ಮಾಡಲಿ ಅಂದರೆ ಬರೀ ನಾನಿವಾಗ ಜಾಬ್ ಮಾಡೋರ್ಗೆ ಹೇಳ್ತಾ ಇರೋದು. ಜಾಯಿಂಟ್ ಫ್ಯಾಮಿಲಿ ಇರೋರಿಗೆ, ಬಿಸ್ನೆಸ್ ಮಾಡೋ ಗಂಡು ಮಕ್ಳದ್ದು ಅವ್ರದ್ದು ಬೇರೆ. ಯಾಕೆಂದರೆ ಜಾಯಿಂಟ್ ಫ್ಯಾಮಿಲಿ ಇರುತ್ತೆ, ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಇವಾಗ ನನ್ನ ತಂದೆಗೇ ಅಷ್ಟೊಂದು ಅಡುಗೆ ಮನೇದು ಪರಿಚಯ ಇರಲಿಲ್ಲ. ಸೊ ನಾವು ನಮ್ಮ ತಾಯಿ ಎಲ್ಲ ಮಾಡ್ತಾಯಿದ್ವಿ. ನಮ್ಮಣ್ಣ ಸ್ವಲ್ಪ ಹೆಲ್ಪ್ ಮಾಡ್ತಾನೆ, ಪರವಾಗಿಲ್ಲ. ನಮ್ಮ ಅತ್ತಿಗೆಗೆ ಸ್ವಲ್ಪ ಹೆಲ್ಪ್ ಮಾಡ್ತಾನೆ, ಹೊರಗಡೆ ವ್ಯವಹಾರಗಳ್ನ ನೋಡ್ಕೊಳ್ತಾನೆ, ಮನೆಗೆ ಏನು ಬೇಕು ಬೇಡ, ನಮ್ಮಮ್ಮನಿಗೆ ಏನು ಟ್ಯಾಬ್ಲೆಟ್ಸ್ ತರಬೇಕು ಬೇಕು ಬೇಡ ಅದನ್ನೆಲ್ಲ ನೋಡ್ಕೊಳ್ತಾನೆ. ಹೀಗೆ ಪ್ರತಿಯೊಬ್ಬರೂ ಮನೆಯಲ್ಲಿ ಎಲ್ಲರೂ ಒಂದು ಸಾಥ್, ಒಂದು ಕೈ ಜೋಡಿಸಿ ಒಂದು ಇದನ್ನು ಮಾಡಿದ್ರೇ ಅದೊಂದು ಸಾರ್ಥಕತೆ. ಒಂದು ಕೆಲಸ ಮಾಡಿದ್ರೇ, ಒಂದು ಫ್ಯಾಮಿಲಿ ಬಾಂಡಿಂಗ್ ಇದ್ದರೆ, ಒಬ್ರಿಗೊಬ್ರು ಸಹಕಾರ ಕೊಟ್ಟರೆ ಅದು ಸಾರ್ಥಕತೆ ಆಗುತ್ತೆ. ಒಬ್ಬರೇ ಮಾಡ್ತಾಯಿದ್ದರೆ ಬೆಳಗ್ಗಿಂದ ರಾತ್ರಿವರೆಗೂ ಒಬ್ಬರೇ ಹೆಣ್ಮಗಳು ಅವಳೇ ಮಾಡ್ತಾಯಿದ್ದು, ಹೊರಗಡೆನೂ ಅವಳೇ ದುಡಿಯೋದು, ಮನೆಯಲ್ಲೂ ಅವಳೇ ಮಾಡೋದು, ಹೊರಗಡೆಯಲ್ಲಿ ವ್ಯವಹಾರಗಳ್ನು ಅವಳೇ ನೋಡ್ಕೊಳ್ಳೋದು. ಆದರೆ ಹೆಂಗೆ ಪೇಷನ್ಸು ಹೆಂಗೆ ಹೋಗುತ್ತೆ ಗೊತ್ತಾ? ಪೇಷನ್ಸು ಆ ರೇಂಜಿಗೆ ಹೊರ್ಟೋಗುತ್ತೆ ನಿಜವಾಗ್ಲೂ. ಅದಕ್ಕೇ ಎಲ್ಲರೂ ಗಂಡು ಮಕ್ಳು ಯಾರೇ ಇರಲಿ, ನಿಮ್ಮ ವೈಫ್ಗೆ, ನಿಮ್ಮ ತಾಯಿಗೆ, ನಿಮ್ಮ ತಂಗಿಗೆ ಆದಷ್ಟು ಅರ್ಥ ಮಾಡಿಕೊಂಡು ಹೆಲ್ಪ್ ಮಾಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಫುಲ್ಲಾಗಿ ಕೇಳ್ಕೊಳ್ತೀನಿ.
ಲಿವಿಂಗ್ ಹಾಲ್ ಕೂಡ ನೀಟಾಗಿ ಡೀಪ್ ಕ್ಲೀನಿಂಗ್ ಮಾಡಿ ಎಲ್ಲ ಫರ್ನಿಚರ್ನ ಜರುಗಿಸಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಹೊಸ ಹೊಸ ಒಗೆದಿರೋ ಬೆಡ್ಶೀಟ್ಗಳ್ನ ಕೂಡ ಹಾಕಿ ನಮ್ಮ ಇಶಾನಿನ ಕೇಜಲ್ಲಿ ಹಾಕಿರ್ತೀನಿ. ಇವಾಗ ಬೆಡ್ಶೀಟೆಲ್ಲ ಒಗೆದಾಯಿತು. ವಾಷಿಂಗ್ ಮಷಿನಲ್ಲಿರೋದನ್ನೆಲ್ಲ ತೆಗೆದು ಇವಾಗ ಒಣಗಿ ಹಾಕಬೇಕು. ನೀಟಾಗಿ ಅದು ಎಲ್ಲ ಕಂಫರ್ಟೆಲ್ಲ ಹಾಕಿ ಒಣಗಿ ಹಾಕಿ ವಾಷಿಂಗ್ ಮಷಿನ್ಗೆ ಹಾಕಿರ್ತೀನಿ. ಇದೊಂದು ಇರೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಅಂದರೆ ಡೈಲಿ ಏನು ವಾಷಿಂಗ್ ಮಷಿನ್ಗೆ ಬೆಡ್ಶೀಟ್ಗಳು ಹಾಕಲ್ಲ, ನೋಡ್ಕೊಂಡ್ಬಿಟ್ಟು ಹಾಕ್ತೀನಿ ಅಷ್ಟೇ. ನಮಗೆ ಗೊತ್ತಿರುತ್ತಲ್ವ ಮನೆಯಲ್ಲಿ ಹೆಣ್ಮಕ್ಳಿಗೆ ಯಾವಾಗ ಚೇಂಜ್ ಮಾಡಬೇಕು ದಿವಾನ್ದು ಮತ್ತು ಬೆಡ್ರೂಮ್ದು ಅಂತ ಹೇಳಿ. ಸೊ ಹಾಗಾಗಿ ಇವಾಗ ಅದು ನೀಟಾಗಿ ಒಣಗ್ಕೊಳ್ಳುತ್ತೆ, ಎಲ್ಲ ಡ್ರೈ ಆಗೇ ಬಂದಿರುತ್ತೆ ಆಲ್ಮೋಸ್ಟ್. ಇದೆಲ್ಲ ಒಣಗಿದ ಮೇಲೆ ಮತ್ತೆ ತೆಗೆದು ಇವನ್ನ ಮಡಚಿ ಅದದ್ರ ಜಾಗಕ್ಕೆ ಬೆಡ್ಶೀಟ್ಗಳ್ನ ಸೇರಿಸೋ ಒಂದು ವಾರ್ಡ್ರೋಬಲ್ಲಿ ಅದೇ ಸೆಪ್ರೇಟ್ ಒಂದು ಜಾಗದಲ್ಲಿ ಅದನ್ನು ಜೋಡಿಸಿಡಬೇಕು. ನಮಗೆ ಬೇಕಾದಾಗ ಪಟ್ ಅಂತ ಕೈಗೆ ಸಿಗೋ ಥರ ಇರಬೇಕು. ಹೀಗೆಲ್ಲ ಒಂದೊಂದು ಇದಕ್ಕೂ ಒಂದೊಂದು ಒಂದು ಪ್ಲೇಸ್, ಅದಕ್ಕೆ ಅಂತ ಒಂದು ಪ್ಲೇಸ್ ಇರಬೇಕು. ಆವಾಗಲೇ ಅದು ನೀಟಾಗಿ ಆರ್ಗನೈಸ್ ಆಗಿರುತ್ತೆ. ಯಾವುದೇ ಒಂದು ಬಕೆಟ್ಗಳಿರ್ಬೋದು, ಬೆಡ್ಶೀಟ್ಗಳಿರ್ಬೋದು, ದಿನ ಹಾಕ್ಕೊಳ್ಳೋ ನಮ್ಮ ಬಟ್ಟೆ, ಯಾವಾಗಲೂ ಒಂದು ಸಾರಿ ಉಡೋ ಸೀರೆ, ಚೂಡಿದಾರ್ಗಳು, ಇದಕ್ಕೆಲ್ಲನೂ ನೀಟಾಗಿ ನಾವು ನಮಗೆ ಬೇಕಾದಾಗ ಪಟ್ ಅಂತ ಕೈಗೆ ಸಿಗೋ ಥರ ನೋಡೋಕ್ಕೂ ಲುಕ್ಕೂ ಕೂಡ ಚೆನ್ನಾಗಿ ಕಾಣಿಸ್ಬೇಕು. ನೋಡಿ ಇವಾಗ ಇದು ಒಂದು ಡಿಸಿಪ್ಲಿನಾಗಿ ಕಾಣಿಸುತ್ತೆ. ಈ ಬಟ್ಟೆ ಒಣಗಿ ಹಾಕೋದನ್ನು ಇವ್ರು ಹಾಕ್ಸ್ಕೊಟ್ಟಿದ್ದಾರಲ್ಲ ಓನರ್ ಅಂಕಲ್ ನಮಗೆ. ಇಲ್ಲಿ ನೋಡಿ ಗ್ರೀನ್ ಮ್ಯಾಟ್ ಕೂಡ ಹಾಕಿದ್ದೀನಿ. ಇದನ್ನು ಅಷ್ಟೇ ಯುಟಿಲಿಟಿ ನಾನು ಕ್ಲೀನ್ ಮಾಡ್ತಾ ಇರ್ತೀನಿ. ಮ್ಯಾಟ್ಗಳು ಕಿಚನ್ಗೆ ಹೊಸ ತರಿಸಿದ್ದೀನಿ. ಸೊ ಅದು ಆರ್ಗನೈಸ್ ಆಗಿ ಜೋಡಿಸಿ ಒಣಗಿ ಹಾಕಿರ್ತೀನಿ ಒಂದು ಬಾಲ್ಕನಿನಲ್ಲಿ ಬಟ್ಟೆಗಳ್ನ. ನಾವೇನು ಟೆರೆಸ್ಗೆ ಹೋಗಿ ಅಲ್ಲಿ ಹಾಕೋ ಅಷ್ಟು. ಇದು ಇವಾಗ ವಾಷಿಂಗ್ ಮಿಷಿನ್. ಸಮಯ ಈಗ 1:30 ಮಧ್ಯಾಹ್ನ ಆಗಿದೆ. ಮನೆ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ತಾ ಬರ್ತಾ ಇದ್ದೀನಿ ಒಂದು ಕಡೆಯಿಂದ ಎಲ್ಲನೂ, ಡಸ್ಟಿಂಗು ಕ್ಲೀನಿಂಗು ಎಲ್ಲನೂ. ಇವಾಗ ಏನದು ಹಾಲೆಲ್ಲ ಕ್ಲೀನ್ ಮಾಡಿದೆ ನಿಮಗೇ ಇವಾಗ ಆವಾಗಲೇ ತೋರಿಸ್ದೆ ನಾನು. ಹಾಲ್ ಕೂಡ ಲಿವಿಂಗ್ ಏನಿದೆ ಲಿವಿಂಗ್ ರೂಮು ಅದೆಲ್ಲ ಫುಲ್ ಕ್ಲೀನ್ ಆಯಿತು. ಇವಾಗ ಇನ್ನೊಂದು ಗೆಸ್ಟ್ ರೂಮ್ ಏನಿದೆ, ಗೆಸ್ಟ್ ರೂಮ್ನು ನೀಟಾಗಿ ಡೀಪ್ ಕ್ಲೀನಿಂಗ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕ್ಲೀನಿಂಗ್ ಆಯಿತು. ಮಂಚದ ಕೆಳಗೆಲ್ಲ ಏನು ಸ್ಟೋರ್ ರೂಮ್ ಮಾಡಿಬಿಟ್ಟಿದ್ದಾರೆ ನಮ್ಮ ಮನೆಯವರು. ಸ್ಟೋರ್ ರೂಮ್ ಮಾಡಿಬಿಡ್ತಾರೆ, ಎಲ್ಲ ಕಡೆ ರದ್ದಿ ಹಾಳು ಮೂಳು ಎಲ್ಲ ಸೇರಿಸ್ತಾರಪ್ಪ. ನನಗಂತೂ ಇಷ್ಟನೇ ಆಗಲ್ಲ. ನೀಟಾಗಿರಬೇಕು ಕ್ಲೀನಾಗಿ. ಆ ರದ್ದಿ, ಆ ಪೇಪರ್ಗಳು, ಏನೇನೋ ಏನೇನೋ ಪ್ಲಾಸ್ಟಿಕ್ ಕವರ್ಸು, ಅದ್ಯಾವುದೋ ಅದು ಇದು ಬರುತ್ತಲ್ಲ ಈ ಸಿಮೆಂಟ್ ಮೂಟೆಗಳ ಥರ ಪ್ಲಾಸ್ಟಿಕ್ ಬ್ಯಾಗ್ಸ್ ಎಲ್ಲ ಬರುತ್ತಲ್ಲ, ಅದು ಇದು ಎಷ್ಟು ಒಂದು ರಾಶಿ ಇತ್ತು ಮಂಚದ ಕೆಳಗೆ. ಎಲ್ಲ ಮಂಚದ ಕೆಳಗಡೆ ಫುಲ್ಲು ನಾನು ಹೋಗ್ಬಿಟ್ಟು ಎಲ್ಲ ಫುಲ್ ಕ್ಲೀನ್ ಮಾಡಿ ಮತ್ತು ಅದೆಲ್ಲ ಜೋಡಿಸಿ ಧೂಳು ಡಸ್ಟಿಂಗ್ ಎಲ್ಲ ಮಾಡಿ ನೀಟಾಗಿ ಜೋಡಿಸಿಟ್ಟಿದ್ದೀನಿ.
ಎಷ್ಟು ನೀಟಾಗಿ ಕಾಣಿಸುತ್ತೆ ಗೊತ್ತಾ? ಏನಾದರೂ ಗೆಸ್ಟ್ ರೂಮ್ ಇರಲಿ, ಎಷ್ಟನ ರೂಮ್ ಇರಲಿ, ಸ್ಟೋರ್ ರೂಮ್ ಕೂಡ ಇವನ್ ನಾವು ಸ್ಟೋರ್ ರೂಮ್ ಇಟ್ರೂ ಒಂದು ಟೆರೆಸ್ ಮೇಲೆ ಸ್ಟೋರ್ ರೂಮ್ ಇರುತ್ತೆ, ಒಂದು ಗರಾಜಲ್ಲಿ ಸ್ಟೋರ್ ರೂಮ್ ಇರುತ್ತೆ, ಅಂದರೆ ಬೇಸ್ಮೆಂಟಲ್ಲಿ ಸ್ಟೋರ್ ರೂಮ್ ಇರುತ್ತೆ. ಏನೇ ಒಂದು ವೇಸ್ಟ್ ಥಿಂಗ್ಸ್ ಇದ್ರೂ ಅದನ್ನ ಇಟ್ಕೊಳ್ಳೋದನ್ನ ಇಟ್ಕೊಳ್ಬೇಕು, ಇಲ್ಲ ಬಿಸಾಕೋದನ್ನು ಬಿಸಾಕ್ಬಿಡ್ಬೇಕು, ಡಂಪ್ ಮಾಡಿಬಿಡ್ಬೇಕು, ಎಲ್ಲದನ್ನು ಕೊಟ್ಬಿಡಬೇಕು. ಇಲ್ಲಾಂದರೆ ಇಷ್ಟ ಇಲ್ವಾ OLXಲ್ಲಿ ಅಲ್ಲಿ ಇಲ್ಲಿ ಸೆಲ್ ಮಾಡಿಬಿಡ್ಬೇಕು. ಸೊ ಇವನ್ ಒಂದು ಸ್ಟೋರ್ ರೂಮಲ್ಲಿ ಕೂಡ ನೀಟಾಗಿ ನಾವು ಜೋಡಿಸಿಡ್ಬೇಕು. ಎಲ್ಲ ಡಸ್ಟಿಂಗ್ ಎಲ್ಲ ಮಾಡಿ ಅದ್ರ ಮೇಲೆ ಏನೂ ಧೂಳು ಬೀಳಬಾರ್ದಂಗೆ ಒಂದು ಏನಾದರೂ ಒಂದು ವೇಸ್ಟ್ ಬೆಡ್ಶೀಟ್, ಕಾಟನ್ ಬೆಡ್ಶೀಟು ಆ ಥರದ್ದೆಲ್ಲನೂ ಹಾಕಿ, ವಿಂಡೋಗಳಿದ್ರೆಲ್ಲ ನೀಟಾಗಿ ಒರೆಸ್ಬಿಟ್ಟು ಕರ್ಟನ್ಸ್ ಎಲ್ಲ ಹಾಕಿ ಸ್ವಲ್ಪ ಗಾಳಿ ಆಡೋ ಥರ ಇರಬೇಕು. ಒಂದು ಕಡೆ ವೆಂಟಿಲೇಷನ್ ಇರಬೇಕು, ಗಾಳಿ ಸ್ವಲ್ಪ ಬೆಳಕು, ಸೂರ್ಯನ ಬೆಳಕು ಬೆಳಗ್ಗೆ ಆ ಥರ. ಆಮೇಲೆ ಸೊಳ್ಳೆಗಳು, ಹಾವು ಅದು ಇದು ಆ ಥರದ್ದೆಲ್ಲ ಬಲ್ಲಿ ಹೋಗಬಾರ್ದು ಅಂತ ಮೆಶ್ ಕೂಡ ಇರಬೇಕು. ಹಾಗೆ ಸ್ಟೋರ್ ರೂಮ್ ಇದ್ದರೆ ಆ ಥರ ಇರಬೇಕು ನೀಟಾಗಿ. ಅದು ನಮಗೇನೋ ಬೇಕಾಗಿರುತ್ತೆ, ಕೆಲವೊಂದು ಸಾರಿ ಗೆಸ್ಟ್ ಬರ್ತಾರೆ, ಎಕ್ಸ್ಟ್ರಾ ಥಿಂಗ್ಸ್ ಏನೋ ಬೇಕಾಗಿರುತ್ತೆ, ಅಲ್ಲಿಂದ ನಾವು ತಗೊಳ್ಬೋದು. ಅವಾಗವಾಗ ನೀಟಾಗಿ ಅದನ್ನು ಎಲ್ಲ ಕಸ ಗುಡಿಸಿ ಡಸ್ಟಿಂಗ್ ಮಾಡಿ ಒರೆಸಿ ಒರೆಸಿ, ಮತ್ತು ಸೊಳ್ಳೆ ಇದು ಏನದು ಸ್ಪ್ರೇ ಮಾಡಿ ಬರಬೇಕು, ಜಿರಳೆ ಸ್ಪ್ರೇ ಮಾಡಬೇಕು, ಜಿರಳೆ ಮಾತ್ರೆಗಳ್ನ ಇಡಬೇಕು, ವೆಂಟಿಲೇಷನ್ ಇರಬೇಕು. ಮತ್ತು ಮೆಶ್ ಏನಾದರೂ ವೆಂಟಿಲೇಷನ್ ಮೆಶ್ ಅದನ್ನು ಹಾಕಲೇಬೇಕು ಖಂಡಿತವಾಗ್ಲೂ. ಸೊ ಈ ಥರ ಎಲ್ಲನೂ ಒಂದು ಪ್ಲ್ಯಾನ್ಗಳು ಇರಬೇಕು. ನಾನು ಎಷ್ಟು ಕ್ಲೀನ್ ಮಾಡಿದೆ ಅಂದರೆ ಇವಾಗ ಎದ್ದಾಗಿಂದ ಬರೀ ಕ್ಲೀನಿಂಗೇ ಆಗ್ತಾಯಿದೆ. ಅದ್ರ ಮಧ್ಯೆ ಕಿಚನ್ಗೆ ಹೋಗಿ ಒಂದು ಸ್ವಲ್ಪ ಪಾತ್ರೆ ತೊಳೆದು ಅನ್ನಕ್ಕಿಟ್ಟೆ. ಅಲಸಂದಿ ಕಾಳು ಸಾರು ನೆನ್ನೆದೇ ಇದೆ, ರಾತ್ರಿ ಮಾಡಿದ್ನಲ್ಲ 8 ಗಂಟೆಗೆ ಮಾಡಿದ್ದೆ, ಅದನ್ನೇ ಬಿಸಿ ಮಾಡಿದ್ದೀನಿ. ಅದಕ್ಕೆ ಮತ್ತೇನಾದರೂ ಟೊಮೊಟೊ ರಸಮ್ ಆದರೆ ತರಿಸ್ತೀನಿ. ಟೊಮೊಟೊ ಖಾಲಿಯಾಗಿದೆ, ನಾನೇ ರಸಮ್ ಮಾಡಿಬಿಡ್ತಾಯಿದ್ದೆ ಟೊಮೊಟೊ ರಸಮ್ಮು. ಮತ್ತು ಇಲ್ಲಿ ಕೆಳಗೆ ಇಳಿದು ಮನೆಯಲ್ಲೇ ಇಲ್ಲೇ ಇದೆ, ಮನೆ ಮುಂದೆಯೇ ಇರುತ್ತೆ ಶಾಪ್ಗಳು, ನಮಗೇನು ಕಷ್ಟ ಇಲ್ಲ, ಸಾಕಷ್ಟು ಅಂಗಡಿಗಳಿದೆ. ಹಾಲು ಮೊಸರು 24/7, ನಮಗೇನು ಯೋಚನೆ ಇಲ್ಲ. ಅಷ್ಟು ಬೇಕಾದ ತರಕಾರಿ ಕೆಳಗಡೆ. ಅದೊಂದು ನಮ್ಗೆ ಹಳೆ ಮನೆಯಲ್ಲಿ ಆ ಥರ ಇರಲಿಲ್ಲ. ಅಯ್ಯೋ ಅದಕ್ಕೋಸ್ಕರ ಮತ್ತು ನಾನು ತಲೆ ಬಾಚ್ಕೊಂಡು ಮತ್ತೆ ಡ್ರೆಸ್ ಹಾಕ್ಕೊಂಡು ಮೇನ್ ರೋಡ್ವರೆಗೂ ಬರಬೇಕಾಗಿತ್ತು. ಇಲ್ಲಿ ಹಾಗಿಲ್ಲ, ಕೆಳಗಡೆನೇ ಇಳಿದು ಹೋದರೆ ಎಲ್ಲ ಪಾಪ ಗುರ್ತಿರೋರು ಇರ್ತಾರೆ. ಒಂದೊಂದು ಸಾರಿ ಅವ್ರ ಹತ್ರ ಚೇಂಜ್ ಇರಲಿಲ್ಲ, ನಾನು ಕ್ಯಾಶ್ ಕೊಟ್ಟೆ ಅಂದ್ರೂ ಆಮೇಲೆ ಕೊಡುವಂತೆ ಪರವಾಗಿಲ್ಲ ಹೋಗಮ್ಮ ಅಂತ ಹೇಳ್ತಾರೆ. ಇಲ್ಲ ನಿಮ್ಮ ಹಸ್ಬೆಂಡ್ ಬಂದು ಕೊಡ್ತಾರೆ ಪರವಾಗಿಲ್ಲ ಹೋಗಿ ಅಂತಾರೆ. ಸೊ ಆ ಥರ ನಾವು ರೆಗ್ಯುಲರ್ ಕಸ್ಟಮರ್ ಇರ್ತೀವಲ್ವ ಅವ್ರಿಗೆ ಹಾಲು ಮೊಸರು ಹೂವು ಹಣ್ಣು ತರಕಾರಿ, ಮೆಡಿಕಲ್ ಶಾಪೂ ಅಷ್ಟೇ. ಕೆಲವೊಂದು ಸಾರಿ ಚೇಂಜ್ ಅವ್ರ ಹತ್ರ ಇರಲಿಲ್ಲ ಅಂದರೆ ಅವ್ರೂ ಹಾಗೇ ಹೇಳ್ತಾರೆ, ಮತ್ತು ಕೊಡ್ತೀವಿ. ಈ ಥರ ಒಂದು ಅವ್ರಿಗೂ ನಮ್ಮ ಮೇಲೆ ಪ್ರೀತಿ, ನಂಬಿಕೆ, ವಿಶ್ವಾಸ, ಗೌರವ ಇರುತ್ತೆ. ನಾವು ಅದೇ ಥರನ ಅದನ್ನು ಉಳಿಸ್ಕೊಂಡು ಹೋಗ್ತೀವಿ, ಖಂಡಿತವಾಗ್ಲೂ ಉಳಿಸ್ಕೊಂಡು ಹೋಗ್ತೀವಿ. ಸೊ ಬನ್ನಿ, ಇವಾಗ ಬೆಡ್ರೂಮ್ ಎಷ್ಟು ಕ್ಲೀನ್ ಮಾಡಿದ್ದೀನಿ ಅಂತ. ತುಂಬ ಟಯರ್ಡ್ ಆಗ್ತು ನನಗೆ. ಹುಷಾರಾಗಿದ್ದೀನಿ ನಾನು. ಹುಷಾರಾಗಿದ್ದರೆ ಸಿಕ್ಕಾಪಟ್ಟೆ ಕೆಲಸ ಮಾಡ್ತೀನಿ, ಊಟನೂ ಮಾಡಲ್ಲ. Tea biscuit, tea bread toast, ಅವಲಕ್ಕಿ ಆ ಥರದ್ದು ಏನಾದರೂ ತಿಂದ್ಕೊಂಡು ಕೆಲಸ ಮಾಡ್ತಾನೇ ಇರ್ತೀನಿ.
ಯಾಕೆಂದರೆ ಊಟ ಮಾಡಿದ್ರೆ, ತಿಂಡಿ ತಿಂದರೆ ಆಮೇಲೆ ಹೆವಿ ಆದರೆ ನಮಗೆ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಲೈಟ್ ಬ್ರೇಕ್ಫಾಸ್ಟ್, ರಾಗಿ ಮಾಲ್ಟ್ ಇರ್ಬೋದು, ಬ್ರೆಡ್ ಟೋಸ್ಟ್ ಇರ್ಬೋದು, ಆ ಥರ ತಿಂದ್ಬಿಟ್ಟು ಎಲ್ಲ ಕ್ಲೀನಿಂಗ್ ಮಾಡ್ತೀನಿ. ತುಂಬ deep cleaning, dusting. Guest room ಹೋಗಿ ಸ್ಟೋರ್ ರೂಮ್ ಮಾಡಿಟ್ಟಿದ್ರು ನಮ್ಮ ಯಜಮಾನ್ರು. ನನಗೆ ಅವ್ರಿಗೇ ಅದಕ್ಕೇ ನನಗೆ ಎಷ್ಟೇ ಹೇಳಿದ್ರು ಅವ್ರಿಗೆ ಅರ್ಥನೇ ಆಗಲ್ಲ. ನಾನು ಏನು ಮಾಡಲಿ? ಸಿವಿಂಗ್ ಮಷಿನ್ ಮೇಲೆ ಒಂದು ರಾಶಿ ಧೂಳಿತ್ತು, ಅದು ಎಲ್ಲ ಡಸ್ಟ್ ಆಗಿತ್ತು. ಅದ್ರ ಮೇಲೆ ಏನಾದರೂ ಹೊದಿಸ್ಬೇಕು, ಇದಕ್ಕೆ ಕವರ್ ತರಿಸಿ ಹಾಕಬೇಕು. ಒಂದು ನೋಡಿ FM. ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಬೋರ್ ಆಗುತ್ತೆ, ಹಾಡು ಕೇಳಬೇಕು, ಹಾಡು ಕೇಳ್ಕೊಂಡು ಕೆಲಸ ಮಾಡಬೇಕು, ಬೆಳಗ್ಗೆ ಆಫೀಸ್ಗೆ ಹೋಗೋಕ್ಕೆ ಖುಷಿ ಆಗುತ್ತೆ ಅಂತ ಇದನ್ನು FM ಇಟ್ಟಿದ್ದೀನಿ. ಇದು ನಡೀತಾ ಇದೆ. ಇಲ್ಲೊಂದು ಆಯಿಲು ಅದು ಇದು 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 ಹೇಳಬೇಕು ಅಂದರೆ ಇದಕ್ಕೆ ಸಿವಿಂಗ್ ಮಷಿನ್ಗೆ ತರಿಸಿದ್ದು ಆಯಿಲ್ ಇಲ್ಲಿ ಒಂದು ಎಕ್ಸ್ಟ್ರಾ ಇಟ್ಟಿದ್ದೀನಿ. ಇದು ಹರಳೆಣ್ಣೆ ಇದೆ, ಎತ್ತಿಡಬೇಕು ಮತ್ತೆ. ಈಗೆಲ್ಲ ಒರೆಸಿದ್ದೀನಿ, ಇಲ್ಲೆಲ್ಲ ನೀಟಾಗೆಲ್ಲ ಇದ್ರ ಕೆಳಗೆ ಎಲ್ಲ ಒರೆಸ್ಬಿಟ್ಟಿಟ್ಟಿದ್ದೀನಿ. ಇದು ಗುಡ್ ನೈಟ್ ಲಿಕ್ವಿಡೇಟರ್ ಬೆಡ್ರೂಮಲ್ಲಿ ಒಂದು ಇರಲೇಬೇಕು, ಗೆಸ್ಟ್ ರೂಮಲ್ಲಿ ಇರಲಿ ಅಂತ. ಸೊ ಇಷ್ಟಿದೆ. ನೀಟಾಗಿ ಬೆಡ್ಶೀಟು ಎಲ್ಲ ಹಾಕಿದೆ. ನಮ್ಮ ಮನೆಯವರು ಬಂದರೆ ಕೆಲವೊಂದು ಸಾರಿ ಇಲ್ಲೇ ಮಲ್ಕೊಳ್ತಾರೆ. ಆ ರೂಮಲ್ಲಿ ಇನ್ನೊಂದು ರೂಮಲ್ಲಿ ಏನಾಗುತ್ತೆ, ನಾನು ಈಶಾನಿ ಮಲ್ಕೊತೀವಲ್ಲ, ಈಶಾನಿಯ ಕೆಲವೊಂದು ಸಾರಿ ಅದೇನಾದರೂ ಶಬ್ದ ಮಾಡ್ತಾ ಇರ್ತಾಳೆ, ಕಿರ್ಚ್ಕೊಳ್ತಾ ಇರ್ತಾಳೆ. ಅದಕ್ಕೆ ಅವರು ಇಲ್ಲಿ ಬಂದು ಮಧ್ಯಾಹ್ನ 1 ಅವರ್ ಮಲಗ್ತಾರೆ, ಬಾಗ್ಲು ಹಾಕೊಂಡು ಮಲಗ್ತಾರೆ. ಯಾಕಂದರೆ ಇಲ್ಲಿ ಗಾಳಿನೂ ಬರುತ್ತೆ, ಈ ರೂಮಲ್ಲಿ ಸ್ವಲ್ಪ ಪೀಸ್ಫುಲ್ ಆಗಿರುತ್ತೆ. ಈ ಬಟ್ಟೆಗಳು ಏನಪ್ಪ ಅಂದ್ಕೊಳ್ಬೇಡಿ, ಇದು ವಾಶ್ ಮಾಡಿರೋದು. ಸ್ವಲ್ಪ ಡಸ್ಟಿಂಗು ಮತ್ತು ಏನಾದರೂ ನೀರು ಬಿದ್ದರೆ ಅದೆಲ್ಲನೂ ಕಿಚನಲ್ಲಿ ನೀರು ಬಿದ್ದರೆ ಮತ್ತು ಅದೆಲ್ಲ ಒರ್ಸೋಕ್ಕೆ, ಡಸ್ಟಿಂಗ್ ಮಾಡೋಕ್ಕೆ ವಾಶ್ ಮಾಡಿರೋದು ಇದೆಲ್ಲ. ಒಗೆದು ಇಲ್ಲಿ ಹಾಕಿದ್ದೀನಿ, ಇಲ್ಲೇ ಇರಲಿ ಅಂದ್ಬಿಟ್ಟು. ವಿಂಡೋನು ಈ ಥರ ನಾನೇನು ಟ್ಯೂಬ್ಲೈಟ್ ಹಾಕಿಲ್ಲ ಇಲ್ಲೇನು. ನೋಡಿ ಗಾಳಿ ಬೆಳಕು ಎಷ್ಟು ಚೆನ್ನಾಗಿ ಬರುತ್ತೆ. ಅಲ್ಲೆಲ್ಲ ನೀಟಾಗಿ ಜೋಡಿಸಿಟ್ಟೆ. ಡೈನಿಂಗ್ ಟೇಬಲ್ಲು ಇದನ್ನು ನಾವು ಇವಾಗ ಯೂಸ್ ಮಾಡ್ತಾ ಇಲ್ಲ. ಸೊ ಏನಾಗುತ್ತೆ, ಫರ್ನಿಚರ್ ಮನೆ ತುಂಬ ಸೇರಿಸಿದ್ರೆ ಮನೆ ಚಿಕ್ಕದಾಗಿ ಕಾಣಿಸುತ್ತೆ, ತುಂಬ ಗಜಿಬಿಜಿ ಗಜಿಬಿಜಿ ಅನಿಸುತ್ತೆ. ಅದಕ್ಕೆ ನನಗೆ ಆದಷ್ಟು ಮಿನಿಮಮ್ ಫರ್ನಿಚರ್ ಇರಬೇಕು. ಅದನ್ನೆಲ್ಲ ಈ ಥರದ್ದು ನೋಡಿ, ಇದಕ್ಕೆ ನಾವೇನು ಜಾಸ್ತಿ ಪ್ರೈಸ್ ಕೊಟ್ಟಿಲ್ಲ, ಇರ್ಬೋದು ಒಂದು ಎಷ್ಟಿದೆಯೋ ನನಗೂ ಮರ್ತು ಹೋಗಿದೆ, 2000 ಇದೆಯೋ ಎಷ್ಟಿದೆಯೋ ಗೊತ್ತಿಲ್ಲ, ತುಂಬ ವರ್ಷ ಆಯಿತು. ಅದು ತುಂಬ ಬಾಳಿಕೆ ಬರುತ್ತೆ. ನೀಟಾಗಿ ಒರೆಸಿ ಸೋಪ್ ವಾಶ್ ಎಲ್ಲ ಮಾಡಿ ಇಟ್ರೂ ತುಂಬ, ಇದಕ್ಕೊಂದು ಕವರ್ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ, ಯೂಸ್ಫುಲ್ ಇದೆ ಮಾತ್ರ ಡೈನಿಂಗ್ ಟೇಬಲ್ಲು. ಇದೂ ಎಲ್ಲ ಇದು ಕಾರ್ಪೆಟ್ಟು ಯಾರಾದರೂ ಬಂದಾಗ ಹಾಲಲ್ಲಿ ಲಿವಿಂಗಲ್ಲಿ ಹಾಕೋಕ್ಕೆ ಆಗುತ್ತೆ, ಇಲ್ಲ ಯಾವಾಗಲಾದರೂ ಹಬ್ಬ ಇದ್ದಾಗ ಹಾಕೋಕ್ಕಾಗುತ್ತೆ. ದೊಡ್ಡದಿದೆ ಇದು ಕಾರ್ಪೆಟ್ಟು. ಹೆಲ್ಮೆಟ್ಗಳು ಎರಡಿರೋದು. ಇಲ್ಲೆಲ್ಲ ಮೂಲೆನಲ್ಲೆಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇಲ್ಲೊಂದು ಚಿಕ್ಕ ಮ್ಯಾಟ್ ಹಾಕಿದ್ದೀನಿ. ಇಷ್ಟು. ಇದು ಸಿವಿಂಗ್ ಮಷೀನು ತೋರಿಸಿದ್ನಲ್ವ. ಈ ಗೆಸ್ಟ್ ರೂಮು ನಮಗೆ ಸಿಕ್ಕಾಪಟ್ಟೆ ದೊಡ್ಡದಾಗಿಯೇ ಇದೆ ಅಂತ ಹೇಳ್ತೀನಿ. ಇಲ್ಲಿ ನಮ್ಮ ಮನೆಯವರು ಅವ್ರು ಒಗೆಯೋ ಬಟ್ಟೆಗಳ್ನ ಇದರಲ್ಲಿ ಹಾಕ್ತಾರೆ. ಇದು ಜಾಕೆಟು ಎಮರ್ಜೆನ್ಸಿ ಹಾಕ್ಕೊಂಡು ಹೋಗೋಕೆ ಇಡ್ತಾರೆ. ಒಂದು 3-4 ಜಾಕೆಟ್ಸ್ ಇದೆ, ಇದೆಲ್ಲನೂ ರೇನ್ ಕೋಟು. ಸೊ ಅದು ಹಾಕ್ಕೊಂಡು ಹೋಗೋಕೆ ಇಟ್ಕೊಳ್ತಾರೆ. ಆಮೇಲೆ ಇಲ್ಲಿ ಬಾಗಿಲ ಹಿಂದೆ ಈ ಥರ ಓನರ್ ಅಂಕಲ್ನೇ ನಮಗೆ ಹ್ಯಾಂಗರ್ಗಳು ಹಾಕ್ಕೊಟ್ಟಿದ್ದಾರೆ. ಎರಡು ಬೆಡ್ರೂಮ್ಗೂ ಹ್ಯಾಂಗರ್ಸ್ ಹಾಕಿದ್ದಾರೆ. ನಾವೇನು ಮತ್ತೆ ಬೇರೆ ಕಡೆ ಮೊಳೆ ಹೊಡೆಯೋದಾಗಲಿ, ಗೋಡೆ ಡ್ಯಾಮೇಜ್ ಮಾಡೋದಾಗಲಿ ನಮ್ಗೆ ಕೆಲಸ ಇಲ್ಲ. ಸೊ ಈ ಥರ ಏನಾದರೂ ಒಗೆಯೋ ಬಟ್ಟೆ ಇದ್ದರೆ ಇಲ್ಲ ಬಿಚ್ಚಿ ಹಾಕಿರೋ ಶರ್ಟ್ಗಳು ಇಲ್ಲಿ ಹಾಕಿರ್ತಾರೆ. ಇದನ್ನು ಇಷ್ಟು ಕಾರ್ನರೆಲ್ಲ ಧೂಳು ಡಸ್ಟಿಂಗ್ ಮಾಡಿದೆ ನೋಡಿ. ಅಲ್ಲೆಲ್ಲ ನನಗೆ ಕಾರ್ನರ್ ಫಸ್ಟ್ ಡಸ್ಟಿಂಗ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಫಸ್ಟ್ ಕಾರ್ನರ್ ಡಸ್ಟಿಂಗ್ ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲಸ ಮುಂದೆ ಮುಂದೆ ಡಸ್ಟಿಂಗ್ ಕ್ಲೀನಿಂಗ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ಬಾಗಿಲು ಒರೆಸ್ಬೇಕು ನಾನು. ಇಲ್ಲಿ ಧೂಳಿದೆ, ಇದೇನಪ್ಪ ಅನ್ಬೋದು. ಬಾಗಿಲುಗಳು ಇನ್ನೂ ಒರೆಸಿಲ್ಲ ನಾನು, ಯಾವ ಬಾಗಿಲು ಒರೆಸಿಲ್ಲ. ಹ್ಯಾಂಡ್ ಗ್ಲೌಸ್ ಥರನೇ ಇದೆ ಒಂದು ಕಾಟನ್ದು, ಮೀಶೋನಲ್ಲಿ ತರಿಸಿದ್ದು. ಕೈಗೇ ಅದನ್ನು ಗ್ಲೌಸ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ನಾವು ಒರೆಸ್ಕೊಂಡು ಬರ್ಬೋದು. ನೋಡಿ ಎಷ್ಟು ಡಸ್ಟ್ ಹೆಂಗೆ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಆಯಿತಾ? ಇದು ಡಸ್ಟ್. ಇನ್ನು ಬಾಗಿಲುಗಳೆಲ್ಲ ಒರೆಸೋ ಕೆಲಸ ಇದೆ ನೋಡಿ. ಮೇಲೂ ಡಸ್ಟ್ ಇದೆ, ಹೇಗೆ ಬಾಗಿಲುಗಳು ಒರೆಸ್ಬೇಕು, ಕಬರ್ಡ್ಗಳೆಲ್ಲ ಒರೆಸ್ಬೇಕು, ಮೇಲಿಂದ ಮೇಲಿಂದ ಮೇಲೆ ಒರೆಸ್ಬೇಕು. ಇದ್ರ ಕಬರ್ಡ್ ಒಳಗಡೆ ನಮ್ಮ ಮನೆಯವ್ರದ್ದು, ಈ ಕಬರ್ಡ್ ಒಳಗಡೆ ನಮ್ಮ ಮನೆಯವ್ರ ಬಟ್ಟೆ ಇದೆ. ಅವರೆಲ್ಲ ನೀಟಾಗಿ ಜೋಡಿಸ್ಕೊಳ್ಳಿ. ಅವ್ರು ಜೋಡಿಸಿಲ್ಲ, ನಾನು ತೋರ್ಸೋಕ್ಕಾಗಲ್ಲ ಇವಾಗ, ಜೋಡಿಸ್ಕೊಳ್ಳಲ್ಲ ಅವರು. ನಾನು ಎಷ್ಟು ಅಂತ ಕೆಲಸ ಮಾಡಲಿ. ಇದೊಂದು ದೇವ್ರ ಐಟಮ್ಸು ಮತ್ತು ನಂದು ಹೊಲಿಗೆ ಕ್ಲಾಸ್, ಟೈಲರಿಂಗ್ ಕ್ಲಾಸ್ ಬ್ಯಾಗ್ ಇದೆ. ಸ್ವಲ್ಪ ಎಕ್ಸ್ಟ್ರಾ ಗಂಧದ ಕಡ್ಡಿಗಳ್ನ ಇಲ್ಲಿ ಇಟ್ಟಿದ್ದೀನಿ. ಎಕ್ಸ್ಟ್ರಾ ಇದೆಲ್ಲ ಸ್ಟಾಕ್ ಇರೋ ಗಂಧದ ಕಡ್ಡಿಗಳು ಸ್ಟಾಕ್ ಇರೋದು. ಇದೆಲ್ಲ ದೇವ್ರ ಪೂಜೆಗೆ ಬೇಕಾಗಿರೋದು ಬತ್ತಿ, ಹೂ ಬತ್ತಿ ಅದೆಲ್ಲನೂ. ಇದು ನಮ್ಮ ಮನೆಯವ್ರದ್ದು ಏನೋ ಒಂದು ಬ್ಯಾಗು. ಇಲ್ಲಿನೂ ಏನೋ ಒಂದು ಸ್ವಲ್ಪ ಅಲ್ಲಿ ವಿಂಡೋ ಸ್ಕ್ರೀನು, ಆಮೇಲೆ ಇದು ನನ್ನ ಟೈಲರಿಂಗ್ದು, ಆಮೇಲೆ ಇದೆಲ್ಲ ಹೇರ್ ಆಕ್ಸೆಸರೀಸ್. ನಾನೆಲ್ಲಾದರೂ ಸೀರೆ ಉಟ್ಕೊಂಡು ಫಂಕ್ಷನ್ನು, ಮದುವೆಗಳಿಗೆ ಹೋಗಬೇಕು ಅಂದರೆ ಮತ್ತೆ ಹಗಲೆಲ್ಲ ಪರ್ಚೇಸ್ ಮಾಡುವಷ್ಟಿರಲ್ಲ ನೋಡಿ. ಇದೆಲ್ಲ hair bun, hair clips, ಮತ್ತು ಏನದು ಉದ್ದ ಜಡೆ ಬರುತ್ತಲ್ಲ ಅದು ಎಲ್ಲ ಇದೆ. ಇದರಲ್ಲೂ ಸ್ವಲ್ಪ ಆ ಥರದ್ದೇ ಹೇರ್ ಆಕ್ಸೆಸರೀಸ್ ಇದೆ. ಮತ್ತು ಇದರಲ್ಲಿ ಬ್ಲೌಸ್ಗಳು ಇಟ್ಟಿದ್ದೀನಿ. ಅಲ್ಲಿ ಒಂದಿಷ್ಟು ಬೆಡ್ಶೀಟ್ಗಳು ಇಟ್ಟಿದ್ದೀನಿ. ಐರನ್ ಬಾಕ್ಸ್ ಅಲ್ಲೇ ಇಟ್ಟಿದ್ದೀನಿ. ಇದರಲ್ಲಿ ಇನ್ನೂ ಇನ್ನೂ ನೀಟಾಗಿ ಆರ್ಗನೈಸ್ ಮಾಡಿ ಜೋಡಿಸಿಡ್ಬೇಕು ನಾನು. ಇವಾಗ ಸದ್ಯಕ್ಕೆ ಅಂದರೆ ಎಲ್ಲ ಡಸ್ಟಿಂಗ್ ಮಾಡಿನೇ ಜೋಡಿಸಿಟ್ಟಿದ್ದೀನಿ. ಇದು ಕುಷನ್ ಕವರ್ಸು, ದಿವಾನ ಕುಷನ್ ಕವರ್ಸು. ಸೊ ಇನ್ನೂ ಆಮೇಲೆ ಮಾಡ್ತೀನಿ, ಇವಾಗ ಸ್ವಲ್ಪ ಟೈಮ್ ಬೇಕು ನನಗೆ. ಮತ್ತೆ ಎಲ್ಲ ಮೊದಲು ಇದನ್ನು ಇದ್ರ ಮೇಲ್ಗಡೆ ಎಲ್ಲ ಒರೆಸ್ಬೇಕು, ಡಸ್ಟೆಲ್ಲ ಕೂತಿರುತ್ತೆ. ಸೊ ಇಷ್ಟ ಆಯ್ತು ನೋಡಿ, ಈ ರೂಮು ಈ ಥರ ಕಾಣಿಸ್ತಾ ಇದೆ ಇವಾಗ. ಹೇಗೆ ಕಾಣಿಸುತ್ತೆ ನೋಡಿ. ಕಿಟಕಿ ನಾನೇ ತೆಗೆದೆ, ಸ್ವಲ್ಪ ಗಾಳಿ ಚೆನ್ನಾಗಿ ಬರಲಿ ಅಂತ. ಗಾಳಿ ಜಾಸ್ತಿ ಬರುತ್ತೆ, ಗಾಳಿ ಜಾಸ್ತಿ ಬಂದು ಏನಾಗುತ್ತೆ, ಈ ಬಾಗಿಲು ಅದ್ರ ಪಾಡಿಗೆ ಅದು ದೆವ್ವ ಥರ ಬಂದ್ಬಿಟ್ಟು ಢಮ್ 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 ಅನ್ನುತ್ತೆ. ಡೋರ್ಗೆ ಸ್ಟಾಪರ್ ಹಾಕ್ಸಿಲ್ಲ, ಯಾವ ಓನರ್ಗಳು ಸ್ಟಾಪರ್ ಹಾಕ್ಸಲ್ಲ ಡೋರ್ಗೆ. ನಾನೇನು ಮಾಡ್ತೀನಿ, ಈ ಮೂಲೆಗೆ ಒಂದು ಮ್ಯಾಟ್ ಇಟ್ಬಿಡ್ತೀನಿ. ಈ ಮೂಲೆ ಇದೆಯಲ್ಲ, ಇಲ್ಲಿ ಒಂದು ಮ್ಯಾಟ್, ಕಾಲು ಒರೆಸೋ ಮ್ಯಾಟ್ ಇಡ್ತೀನಿ ಅಡ್ಡ. ಫಾರ್ ಎಕ್ಸಾಂಪಲ್ ಇದಿದೆ, ಇದನ್ನು ತೊಗೊಂಬಂದು ನೀಟಾಗಿ ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಈ ಥರ ಹಿಂಗೆ ಅಡ್ಡ ಇಟ್ಬಿಡ್ತೀನಿ. ಇದು ಅಡ್ಡ ಇಟ್ಟರೆ ಏನಾಗುತ್ತೆ ಅವಾಗ ಇದು ಬಂದ್ಬಿಟ್ಟು ಈ ಥರ ಕ್ಲೋಸ್ ಆಗುತ್ತೆ. ಅವಾಗ ಏನಾಗಲ್ಲ, ಡಬ್ ಅನ್ನಲ್ಲ, ಬಾಗಿಲು ಡ್ಯಾಮೇಜು ಆಗಲ್ಲ. ದಯವಿಟ್ಟು ಇದು ಮಾತ್ರ ಎಲ್ಲರೂ ಜ್ಞಾಪಕ ಇಟ್ಕೊಳ್ರಿ, ಯಾರೇ ಒಂದು ರೆಂಟ್ ಹೌಸಲ್ಲಿ ಇರೋದಾಗಲಿ ಇಲ್ಲ, ಅದಕ್ಕೆ ಅಟ್ಲೀಸ್ಟ್ ಸ್ಟಾಪರ್ ಮಾಡಿಸಿ. ಇಲ್ಲಿ ಸ್ಟಾಪರ್ ಮಾಡಿಸಿ, ಇಲ್ಲಿ ಬರುತ್ತೆ, ಇಲ್ಲಿ ಸ್ಟಾಪರ್ ಮಾಡಿಸ್ತಾರೆ, ಅದನ್ನು ಮಾಡಿಸಿ. ಯಾಕೆಂದರೆ ಎಲ್ಲನೂ ನಾವು ಇರೋರು ಟೆನೆಂಟ್ಸ್ಗಳೇ ಮಾಡ್ಕೊಂಡಿರೋಕ್ಕಾಗಲ್ಲ. ಇದೆಲ್ಲ ಸಣ್ಣ ಪುಟ್ಟ ಕೆಲಸಗಳು. ಬಾಗಿಲು ಹೊಡೆದ್ರೆ ಬಾಗಿಲು ಡ್ಯಾಮೇಜ್ ಆಗುತ್ತೆ. ಸೊ ಹಂಗಾಗಿನೇ ಅದಕ್ಕೆ ಹೇಳೋದು, ಫಸ್ಟ್ ಎಲ್ಲ ಸಣ್ಣ ಪುಟ್ಟ ಇದು ಮೇನ್ ಇಂಪಾರ್ಟೆಂಟ್ ಕೆಲಸಗಳು. ಇಲ್ಲಿ ಸ್ಟಾಪರ್ ಮಸ್ಟ್ ಆ್ಯಂಡ್ should ಹಾಕ್ಲೇಬೇಕು ಇದಕ್ಕೆ. ನೋಡಿರಿ ಕ್ಲೀನಿಂಗ್ ಬೆಡ್ರೂಮ್ದು, ಗೆಸ್ಟ್ ರೂಮ್ದು ಇಷ್ಟೆಲ್ಲ ಈ ಥರದ ಕವರ್ಗಳು ಎಷ್ಟು ಒಂದಿದಾವೆ, ಅದನ್ನೆಲ್ಲನೂ ಎಷ್ಟು ಗಲೀಜು ಮಾಡಿರ್ತಾರೆ. ನಮ್ಮ ಮನೆಯವರೇ ಗಲೀಜು ಮಾಡೋದು ನಮ್ಮ ಮನೆಯಲ್ಲಿ. ನಾನು ಕ್ಲೀನ್ ಮಾಡೋದು, ಅವ್ರು ಗಲೀಜು ಮಾಡೋದು. ಯಾವ ಐಟಮ್ನ ಯಾವ ಥಿಂಗ್ಸ್ನ ಬೇಕಾಗಿರೋದು ಎಲ್ಲಿಡಬೇಕು, ಬೇಡದಿರೋದು ಎಲ್ಲಿ ಇಡಬೇಕು, ಎಲ್ಲ ನೀಟಾಗಿ ಮಡಚಿ ಒಂದು ಬಾಕ್ಸ್ ಈ ಥರದ ಬಾಕ್ಸಲ್ಲಿ ಹಾಕಿ ಅಲ್ಲಿ ಏನು ಸಜ್ಜ ಇರುತ್ತಲ್ಲ, ಸಜ್ಜಾದ ಮೇಲೆ ಸೇರಿಸ್ಬೇಕು. ನೋಡಿ ಅಲ್ಲಿ ಕಸ ಇದೆ, ಮರದಲ್ಲಿ ಕಸ ಹಾಕಿಟ್ಟಿದ್ದೀನಿ. ಪ್ಲಾಸ್ಟಿಕ್ ಕವರು ಏನಾದರೂ ವೇಸ್ಟ್ ಹಾಕೋಕ್ಕಾಗುತ್ತೆ, ಅದನ್ನು ಎತ್ತಿಡ್ತೀನಿ ನೀಟಾಗಿ ನಾನು. ಇಷ್ಟೆಲ್ಲ ಇದರಲ್ಲಿ ಇದನ್ನು ಇವಾಗ ಸಜ್ಜ ಮೇಲೆ ಇಡಬೇಕು. ಈ ಬ್ಯಾಗ್ನ, ಈ ಬ್ಯಾಗ್ ಸಜ್ಜ ಮೇಲೆ ಇಡಬೇಕು ಇದನ್ನು. ಇಷ್ಟೆಲ್ಲ ಗೆಸ್ಟ್ ರೂಮಲ್ಲಿ, ಇದಿಷ್ಟು ಗೆಸ್ಟ್ ರೂಮಲ್ಲಿ ಹರಡ್ಕೊಂಡಿತ್ತು. ಹರಡುತ್ತಲ್ಲ ಈ ಹಪ್ಪಳ ಎಲ್ಲ ಹರಡು ಹಾಕ್ಬಿಡ್ತಾರೆ ನೋಡಿ, ಹಂಗೆ ಹರಡ್ಬಿಟ್ಟು ಗೆಸ್ಟ್ ರೂಮ್ ಹೋಗಿ ಅದು ಸ್ಟೋರ್ ರೂಮ್ ಆಗಿತ್ತು, ಅಸಹ್ಯವಾಗಿತ್ತು. ನಮ್ಮ ಮನೆಯವರೇ ಗಲೀಜು ಮಾಡೋದು ನಮ್ಮ ಮನೆಯಲ್ಲಿ, ನಾನೊಬ್ಳು ಕ್ಲೀನ್ ಮಾಡೋದು ಉಪವಾಸ ಇದ್ಕೊಂಡು. ನಿಜವಾಗ್ಲೂ ಬೇಜಾರಾಗುತ್ತೆ, ಏನು ಮಾಡೋದು ನೋಡಿ. ಎಷ್ಟು ನೀಟ್ ನನಗೆ ಮಲ್ಕೋಬೇಕು ಅನ್ನಿಸ್ತಾ ಇದೆ ಇವಾಗ. ಇಲ್ಲೇ ಇಲ್ಲಿ ಮಲಗಿದ್ರೆ ಏನಂದರೆ ಅಷ್ಟೊಂದು ಸೌಂಡ್ ಬರಲ್ಲ, ವೆಹಿಕಲ್ಸ್ದು ಹೊರಗಡೆದು ಸೌಂಡ್ ಬರೋದೇ ಇಲ್ಲ ಹೊರಗಡೆದು. ನೋಡಿ ಇವಾಗ ಗೆಸ್ಟ್ ರೂಮ್ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂದರೆ ನನಗೆ ಇಲ್ಲಿ ಮಲ್ಕೊಳ್ಬೇಕು ಅನಿಸುತ್ತೆ. ಈ ಥರ ಇದ್ದರೆ ಏನೋ ನಮ್ಗೆ ಜಾಸ್ತಿ ಮನೇಲಿ ಕೆಲಸ ಮಾಡಿ ಸುಸ್ತಾದರೆ, ಟಯರ್ಡ್ ಆದರೆ, ಇಲ್ಲ ಹೊರಗಡೆಯಿಂದ ಗಂಡು ಮಕ್ಕಳೇ ಬಂದರೆ ಸ್ವಲ್ಪ ಮಲ್ಕೊಳ್ಳೋಕೆ ನೀಟಾಗಿ ತಂಪಗಿರುತ್ತೆ. ಅಷ್ಟು ತಂಪಾಗಿರೋ ಗಾಳಿ, ತಣ್ಣಗಿರೋ, ಮತ್ತು ಆ ಕಡೆ ವಿಂಡೋ ಕಡೆಯಿಂದ ಏನೂ ಡಿಸ್ಟರ್ಬೆನ್ಸ್ ಇಲ್ಲ, ಯಾವುದೂ ನಮ್ಗೆ ಯಾವ ಡಿಸ್ಟರ್ಬೆನ್ಸ್ ಇಲ್ಲ. ಮತ್ತು ಈ ರೂಮಲ್ಲಿ ಮಲಗಿದ್ರೆ ಯಾವುದೇ ಒಂದು ಸೌಂಡ್ ಬರೋಲ್ಲ ಹೊರಗಡೆದು, ವೆಹಿಕಲ್ಸ್ದು, ಮಕ್ಳು ಆಟ ಆಡೋದು ಸೌಂಡ್ ಬಂದರೆ ಇಲ್ಲಿ ಮೇಲ್ಗಡೆ ಕಾರ್ಪೆಂಟರ್ ವರ್ಕ್ ಮಾಡ್ತಾರಲ್ಲ ಈ ಬಿಲ್ಡಿಂಗ್ ಮೇಲೆ, ಆ ಕಾರ್ಪೆಂಟರು ವರ್ಕ್ ಮಾಡೋ ಶಬ್ದ ಬರೋದು ಬಿಟ್ಟರೆ ಇನ್ಯಾವುದಿಲ್ಲ. ಎಷ್ಟು ನೀಟಾಗಿ ನೋಡಿ ಎಲ್ಲ ಫಿನೈಲ್ ಹಾಕಿ, ಫಿನೈಲು ಸೋಪು ಎಲ್ಲ ಹಾಕಿ ಮೂಲೆ ಮೂಲೆ ಫಸ್ಟ್ ಕಾರ್ನರೆಲ್ಲ ಒರೆಸ್ಕೊಂಡು ಡಸ್ಟಿಂಗ್ ಮಾಡಿ ಮಾಪಿಂಗ್ ಮಾಡಿ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ತುಂಬ ತಂಪಗಿದೆ ಇಲ್ಲಿ ಈ ರೂಮಲ್ಲಿ, ತಣ್ಣಗಿರುತ್ತೆ, ನಿದ್ದೆ ಬಂದುಬಿಡುತ್ತೆ ಆರಾಮ್ಸೆ. ಹೊರಗಡೆ ಕೆಲಸ ಮಾಡ್ಕೊಂಬಂದು ಸುಸ್ತಾಗ್ಬಿಟ್ರೆ ಊಟ ಮಾಡಿಬಿಟ್ಟು ಮಲ್ಕೊಂಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಯಾರೇ ಗೆಸ್ಟ್ ಬಂದರೂ ಅವರು ಕೂಡ ಇರೋದಕ್ಕೆ ಗೆಸ್ಟ್ ರೂಮೇ ಇದು. ಗೆಸ್ಟ್ ರೂಮು ನಮ್ಮ ಮನೆಯವರು ಚೆನ್ನಾಗಿ ಸ್ಟೋರ್ ರೂಮ್ ಮಾಡ್ತಾರೆ, ಅವರು ಅದ್ರಲ್ಲಿ ನಂಬರ್ 1 ಸ್ಟೋರ್ ರೂಮ್ ಮಾಡೋದ್ರಲ್ಲಿ.